Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಹೊರಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಮ್ಮ ಅಭಿ ಹೇಮಂತ್ ಅವರೆಲ್ಲ ಬಂದಿದ್ರಲ್ಲ, ಯಾವಾಗಲೂ ಮನೆಯಲ್ಲೇ ಇದ್ದು ಅವ್ರಿಗೂ ಬೋರ್ ಆಗ್ತಿತ್ತು, ಅದಕ್ಕೋಸ್ಕರ ಹಾಗೆ ಒನ್ ಡೇ ಟ್ರಿಪ್ ಥರ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಒಂದು ಏಯ್ಟ್ ಏಯ್ಟ್ ತರ್ಟಿ ಆಗಿದೆ. ರೋಡ್ ಮಾತ್ರ ಫ್ರೀಯಾಗಿತ್ತು, ಅಂದರೆ ಒಂದೊಂದು ಸೈಡಲ್ಲಿ ಫ್ರೀ ಇರುತ್ತೆ, ಒಂದೊಂದು ಕಡೆ ಅಂತೂ ತುಂಬ ಟ್ರಾಫಿಕ್ ಆಗಿರುತ್ತೆ. ಬಟ್ ಈ ರೋಡು ತುಂಬ ಫ್ರೀಯಾಗಿತ್ತು. ಹಾಗೆ ಹೂವು ಅಂತೂ ಸಖತ್ತಾಗಿ ಕಾಣ್ತಾಯಿದ್ವು. ನಮ್ಮ ಕಡೆ ಈ ಹೂವನ ಸಿಂಕೆಸ್ಲು ಹೂವು ಅಂತ ಕರೀತಾರೆ, ನಿಮ್ಮ ಕಡೆ ಎಲ್ಲ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಗಾಡೀಲಿ ನೋಡಿ ಎಷ್ಟು ತರಲೆ ಮಾಡ್ತಾರೆ. ನಮ್ಮ ಹೇಮಂತು ಅಭಿ ಸೇರ್ಕೊಂಡು ದರ್ಶನ್ ಆಟಾಡ್ಸಿದ್ದು ಆಟಾಡ್ಸಿದ್ದೆ. ಅವನು ದರ್ಶು ಗೊತ್ತಲ್ಲ, ನಮ್ಮ ಪಕ್ಕದ ಮನೆ ಆಂಟಿ ಮಗ, ಅಂಗಡಿ ಇದೆ ಅಲ್ವಾ, ಅವ್ರ ಮಗ ಇವನು. ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ ಮೂರು ಜನನೂ. ಎಷ್ಟು ಆಟ ಆಡಿಸ್ತಾರೆ ಅಂದರೆ ಅವನ್ನ ಅಷ್ಟು ತರಲೆ ಮಾಡಿಸ್ತಾರೆ. ನಮ್ಮ ಹೇಮಂತಂತೂ ದೃಷ್ಟಿನೇ ತೆಗೆದ್ಬಿಟ್ಟ, ಎಲ್ಲ ಈ ಯಾವ ಎಷ್ಟೊಂದು ದೃಷ್ಟಿ ಆಗೈತಲ್ಲ ಅಂತೇಳಿ ನಗಾಡ್ತಿದ್ವಿ. ಹಾಗೆ ಹೋಗ್ತಾ ದಾರೀಲಿ ಇದು ಶೋದು ಎಲೆ ಹಾಕಿದ್ರು, ಅಲ್ಲೇದಲ್ಲೇ ಡೆಕ್ರೇ ಡೆಕ್ರೇಟಿವ್ ಎಲೆ ಅಂತಾರಲ್ಲ, ಅದು ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೂ ರೋಸ್ ಗಿಡ ಅಂತೂ ಸಖತ್ತಾಗಿದ್ವು. ಇದು ಆಲ್ರೆಡಿ ಎಂಡಿಂಗ್ ಟೈಮ್ ಅನಿಸುತ್ತೆ ಇದು, ಅಂದರೆ ಆಕ್ಲಾಗ್ತವೆ ಅಂತ ಹೇಳ್ತಾರಲ್ಲ ಗುಲಾಬಿ ಗಿಡ, ಆ ಟೈಮು. ಲಾಸ್ಟ್ ಟೈಮ್ ಬಂದಾಗ ಸಿಕ್ಕಾಪಟ್ಟೆ ಹೂವು ಇದ್ವು, ಈಗ ಅಷ್ಟಕ್ಕಷ್ಟೇ. ಇನ್ನೇನು ನಾವು ರೀಚ್ ಆದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ಇದ್ದರು. ಎಷ್ಟು ಗಾಡಿ ಬಂದಿದೆ ನೋಡಿ ಆಲ್ರೆಡಿ. ಇಲ್ಲಂತೂ ಪಾರ್ಕಿಂಗಿಗೆ ನೆರಳೇ ಸಿಗೋದಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು, ನೆರಳಿರೋದೇ ಇಲ್ಲ. ನಾವು ನೆರಳು ಹುಡುಕೊಂಡು ಹುಡುಕೊಂಡು ಒಂದು ಗಿಡದಡೆಯಲ್ಲಿ ನಿಲ್ಲಿಸಿದ್ವಿ, ಆದರೂ ಅಲ್ಲಿ ಬಿಸಿಲೇ. ಎಷ್ಟು ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ನೋಡಿ ಎಷ್ಟು ಗಾಡಿ ಬಂದಿದ್ದಾವೆ ಆಲ್ರೆಡಿ. ಸಂಡೇ ಬೇರೆ, ಅದರಲ್ಲೂ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಡಿ. ಬೆಳಿಗ್ಗೆನೇ ಬಂದರೂ ಇಷ್ಟು ಗಾಡಿ ಇದ್ದಾವೆ ನೋಡಿ. ಅಮ್ಮನವ್ರು ಇಲ್ಲಿಂದನೇ ಸೈಡಲ್ಲಿ ಯಾವ ಥರ ಕಾಣ್ತಾ ಇದ್ದಾರೆ, ಒಂಥರ ಮೈ ರೋಮಾಂಚನ ಅನಿಸುತ್ತೆ ಅದನ್ನು ನೋಡಿ ನೋಡಿದ ತಕ್ಷಣವೇ ಒಂಥರ ಅದು ವೈಬ್ರೇಟ್ ಶುರು ಆಗಿಬಿಡುತ್ತೆ. ಇನ್ನು ಜನನಂತೂ ಕೇಳಲೇಬೇಡಿ. ಸ್ಟಾರ್ಟಿಂಗಲ್ಲೇ ಇನ್ನೂ ಕಾಲು ತೊಳೆಯೋಕೆ ಹೋಗೋದ್ರಲ್ಲೇ ಈ ರೇಂಜಿಗೆ ಜನ ಇದ್ದಾರೆ, ಮುಂದಕ್ಕೂ ಬಿಡ್ತಾ ಇಲ್ಲ. ಅಲ್ಲಿ ಸ್ವಲ್ಪ ನಲ್ಲಿ ಹಾಕಿರ್ತಾರೆ ಎಂಟ್ರೆನ್ಸಲ್ಲೇ ಕಾಲು ತೊಳ್ಕೊಂಡು ಹೋಗೋದಕ್ಕೆ. ಆ ಕಡೆಯಿಂದ ಹತ್ತು ಬರಬೇಕು, ಆದರೂ ಅದೇನೋ ಇಲ್ಲೇ ನಿಂತಿದ್ರು, ನಾವು ಇಲ್ಲೇ ನಿಂತಿದ್ದೀವಿ. ಕ್ಯೂ ಮುಂದಕ್ಕೆ ಹೋಯ್ತಾನೇ ಇಲ್ಲ ಗೈಸ್. ಫೈನಲಿ ಕಾಲದು ತೊಳ್ಕೊಂಡು ಬಂದ್ವಿ. ಫಸ್ಟ್ ಇಲ್ಲಿಗೆ ಬಂದ ತಕ್ಷಣ ಗಣೇಶನ ದರ್ಶನ ಮಾಡ್ಕೊಬೇಕು. ಗಣೇಶನಿಗೆ ಗರಿಕೆ ಹಾಕ್ಬಿಟ್ಟು ಗಣೇಶಂಗೆ ನಮಸ್ಕಾರ ಮಾಡಿಕೊಂಡೆ ಮುಂದಕ್ಕೆ ಹೋಗೋದು. ಯಾರೇ ಬರಲಿ ಫಸ್ಟ್ ಗಣೇಶನ ದರ್ಶನ ಮಾಡಿಕೊಂಡೆ ಮುಂದಕ್ಕೆ ಅಮ್ಮನವ್ರ ದರ್ಶನಕ್ಕೆ ಹೋಗೋದು.
ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಎಸ್, ನಾವು ಕಂಬಳಿಪುರದ ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಗಣೇಶನ ದೇವಸ್ಥಾನ ನೋಡಿ, ಎಷ್ಟು ಗರಿಕೆ ಹಾಕಿದ್ದಾರೆ ಗಣೇಶಂಗೆ, ಎಷ್ಟು ಜನ ನಮಸ್ಕಾರ ಮಾಡಿಕೊಂಡು ಎಷ್ಟು ಗಣೇಶನ್ನೇ ಮುಳುಗಿಸ್ಬಿಟ್ಟಿದ್ದಾರೆ ಗರಿಕೆ ಹಾಕ್ಬಿಟ್ಟು. ಗಣೇಶನ ಫೇವ್ರೇಟ್ ಗರಿಕೆ ಅಲ್ಲ, ಅದಕ್ಕೋಸ್ಕರ ಗರಿಕೆ ಹಾಕಿ ನಮಸ್ಕಾರ ಮಾಡ್ಕೊತಾರೆ ಇಲ್ಲಿನ ಪದ್ಧತಿ. ಆಮೇಲೆ ಇಲ್ಲಿ ಹಿಂಗೆ ಸ್ಟ್ರೈಟ್ ಬಿಡ್ತಾರೆ ಹೋಗೋದಕ್ಕೆ, ಬಟ್ ಇವತ್ತು ಜನ ಜಾಸ್ತಿ ಇರೋದ್ರಿಂದ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ ನೋಡಿ. ಒಳಗಿಂದ ಹೋಗಬೇಕು, ಎಲ್ಲೋದ್ರೂ ಕ್ಯೂ, ಏನು ಮಾಡೋಕ್ಕೂ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಜನ. ಹೆಂಗೋ ಕ್ಯೂಯಿಂದ ಈಚೆ ಬಂದ್ವಿ. ಈಚೆ ಬಂದಾದಮೇಲೆ ಇನ್ನೂ ಒಂದು ರೌಂಡ್ ನೋಡ್ತಾ ಇದ್ದೀವಿ, ಒಳಗಡೆ ದರ್ಶನಕ್ಕೆ ಹೋಗೋಕ್ಕೂ ಆಯ್ತಾಯಿಲ್ಲ, ಅಷ್ಟು ಜನ. ಇಲ್ಲಿ ದೃಷ್ಟಿಕಾಯಿ ಹೊಡಿತಾಯಿದ್ರು, ನಾವೇ ನೋಡಿಸ್ಕೊಳ್ಳಿಲ್ಲ, ನೋಡ್ತಾ ಇದ್ದೀವಿ ಅಷ್ಟೇ ಏನು ಮಾಡ್ತಾಯಿದ್ದಾರೆ ಅಂತ. ಫ್ರೀ ಟೈಮಲ್ಲಿ ಬಂದರೆ ಇದೆಲ್ಲ ನೋಡೋದಕ್ಕಾಗಲ್ಲ, ಅಮಾವಾಸ್ಯೆ ಪೌರ್ಣಮಿಗಷ್ಟೇ ಇದೆಲ್ಲ ಇಷ್ಟು ಜನನ್ನೆಲ್ಲ ನೋಡೋಕ್ಕಾಗೋದು. ಆ್ಯಂಡ್ ಇದೆಲ್ಲ ಅರ್ಶಿನ ಸ್ನಾನ ಮಾಡಿಸ್ತಾರೆ, ಅಂದರೆ ದೇವ್ರ ಮೇಲಿಂದ ಅಭಿಷೇಕ ಮಾಡಿಸ್ತಾರೆ ಹುಷಾರಿಲ್ಲದೆ ಇರೋರಿಗೆ. ಆಮೇಲೆ ದೃಷ್ಟಿಕಾಯಿ ಹೊಡೆಯೋದು, ಈ ಥರ ಎಲ್ಲ ಪ್ರತಿಯೊಂದು ಅನ್ನು ಡೈಲಿ ಇರೋದಿಲ್ಲ, ಅಮಾವಾಸ್ಯೆ ಪೌರ್ಣಮಿಗೆ ಅಷ್ಟೇ ಇರುತ್ತೆ. ಆ್ಯಂಡ್ ನಾವು ಮೇಲ್ಗಡೆ ಅಮ್ಮನವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಇಳಿದು ಜನದಲ್ಲೆಲ್ಲ ವಿಡಿಯೋ ಕವರ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಜನ. ಬಂದು ಈ ಕಡೆ ನೆರಳಲ್ಲಿ ನಿಂತಿದ್ದೀವಿ ಗೈಸ್. ನಮ್ಮ ಮನೆಯವರು ಟೋಕನ್ ತಗೊಂಡು ಒಳಗಡೆ ದರ್ಶನ ಮಾಡಿಕೊಂಡು ಬಂದರು. ಒಳಗಡೆ ಹೋಗೋಕ್ಕಾಗಲೇ ಇಲ್ಲ, ಸಿಕ್ ಕ್ಯೂ ಅಂತೂ ನಾವು ಈಗ ಹೋದರೆ ಒಂದು ಮೂರು ಗಂಟೆಗೆ ಆಚೆ ಬರ್ತೀವಿ. ಈಗ ಪ್ರೆಸೆಂಟ್ ಒಂದು ಲೆವೆನ್ ತರ್ಟಿ, ಮೂರು ಗಂಟೆ ನಾಲ್ಕು ಗಂಟೆ ಆಗುತ್ತೆ. ಇನ್ನು ನಾವು ದರ್ಶನ ಮುಗಿಸ್ಕೊಂಡು ಬರೋಕ್ಕೆ ಮೂರು ಗಂಟೆ ಆದರೆ ಇನ್ನು ಹೊರ್ಗಡೆ ಇಲ್ಲಿ ಕಾಯಿ ಕಟ್ಟೋಕ್ಕೆ ಅಂದರೆ ಏನಿಲ್ಲ ಅಂದರೂ ಒಂದು ಟೂ ಅವರ್ಸ್ ಆಗುತ್ತೆ, ಇಲ್ಲೇ ಸಂಜೆ ಆಗೋಗ್ಬಿಡುತ್ತೆ ಅಂತ ಹೇಳಿ ನಮ್ಮ ಮನೆಯವರೇ ಡೈರೆಕ್ಟ್ ದರ್ಶನಕ್ಕೆ ಟಿಕೆಟ್ ತೊಗೊಂಡು ಡೈರೆಕ್ಟ್ ಹೋಗಿ ಕಾಯಿ ತೊಗೊಂಡು ಬಂದರು. ಅಲ್ಲಿ ಒಳಗಡೆನೂ ಅಂತೂ ಸಿಕ್ಕಾಪಟ್ಟೆ ರಶ್ ಆಗಿತ್ತಂತೆ, ಅದಕ್ಕೋಸ್ಕರ ನಾವು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ ಯಾವ ಥರ ಕಾಣ್ತಾಯಿದ್ದಾರೆ ಅಮ್ಮನವರು. ಸಿಕ್ಕಾಪಟ್ಟೆ ಜನ ಇರೋದ್ರಿಂದ ಆದರೂ ಎಲ್ರಿಗೂ ಕಾಣೋ ಥರ ಮಾಡಿದಾರಲ್ಲ, ಅದೇ ಒಂಥರ ಖುಷಿ. ಹತ್ರದಿಂದ ನೋಡ್ತಾಯಿದ್ರೆ ತುಂಬ ಖುಷಿ ಆಗುತ್ತೆ. ಸಿಕ್ಕಾಪಟ್ಟೆ ಜನ, ಅದರಲ್ಲೂ ಫೋಟೋಸ್ ತೆಗೆಸ್ಕೊಳ್ಳೋರೇ ಸಿಕ್ಕಾಪಟ್ಟೆ. ಅಲ್ಲಿ ಒಂದು ಈಗ ಒಂಥರ ಟ್ರೆಂಡ್ ಆಗೋಗ್ಬಿಟ್ಟಿದೆ ಅಲ್ಲ, ರೌಂಡಾಗಿ ಸುತ್ತುತ್ತಲ್ಲ ಕ್ಯಾಮ್ರಾ ಬಂದು, ಆ ಥರದವರು ಬಂದಿದ್ದರು. ಫಿಫ್ಟಿ ರುಪೀಸ್ ಒನ್ ಒನ್ ಪರ್ಸನ್ಗೆ ಐವತ್ತು ರೂಪಾಯಿ. ನಮ್ಮ ಹೇಮಂತ್ ಕೇಳ್ತಾ ಇದ್ದ, ಈ ಜನದಲ್ಲಿ ಎಲ್ಲಾಗುತ್ತೆ, ನೆಕ್ಸ್ಟ್ ಟೈಮ್ ತೆಗೆಸ್ಕೊಳ್ಳುವಂತೆ ಬಾ ಅಂತ ಹೇಳಿ ಕರ್ಕೊಂಬಂದ್ವಿ. ಅಲ್ಲೇನು ಫೋಟೋಸ್ ಎಲ್ಲ ಏನು ಇಟ್ಕೊಳ್ಳಿಲ್ಲ, ಜಸ್ಟ್ ವೀಡಿಯೋ ಕವರ್ ಮಾಡ್ಕೊಂಡ್ವಿ ಅಷ್ಟೇ. ಜನ ನೋಡೋದ್ರಲ್ಲಿ ಬಿಸಿಲಿಗೆ ಅಲ್ಲಿ ಇರೋಕ್ಕೆ ಆಯ್ತಾ ಇರಲಿಲ್ಲ, ಎಷ್ಟೊತ್ತಿಗೆ ನೆರಳಿಗೆ ಹೋಗಿ ನಿಂತ್ಕೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಏನು ಮಾಡೋದು, ಅಮ್ಮನ ದರ್ಶನಕ್ಕಂತ ಬಂದಿದ್ದೀವಿ. ಬಿಸಿಲಾಗಲಿ ಮಳೆ ಆಗಲಿ ದರ್ಶನ ಮಾಡಲೇಬೇಕು.
ಅಮ್ಮ ನಂಬ್ದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನು ನಂಬಿದ್ದೀನಿ. ತುಂಬ ಜನ ನಂಬಿರ್ತಾರೆ, ಬಟ್ ನನಗೂ ಹಾಗೇ ಅಮ್ಮನ ನಂಬಿದ್ದೀನಿ, ಒಳ್ಳೇದಾದೇ ಆಗುತ್ತೆ. ಇನ್ನು ಒಳಗಡೆ ನೋಡಿ ಸಿಕ್ಕಾಪಟ್ಟೆ ರಶ್ಶು. ಈ ರಶಲ್ಲಿ ಹೆಂಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ಬೋದು. Three hours maximum three to four hours ಅದೇ ಆಗುತ್ತೆ ಒಳಗಡೆ ಹೋಗಿ ಆಚೆ ಬರೋಷ್ಟ್ರೊಳಗೆ, ಅಷ್ಟು ಜನ. ಫ್ರೀ ಟೈಮಲ್ಲಿ ಬಂದಾಗ ತುಂಬಾ ಚೆನ್ನಾಗಿರುತ್ತೆ, ದರ್ಶನವೂ ಸಖತ್ತಾಗುತ್ತೆ. ಇವತ್ತು ಅಷ್ಟೇ ನೋಡಿ, ಈ ರೇಂಜಿಗೆ ಮಾಡ್ಕೊಂಡು ದರ್ಶನ ಆಚೆ ಬಂದ್ವಿ. ಆಚೆ ಬಂದಾದಮೇಲೆ ನಾವು ನಿಂಬೆಹಣ್ಣಿನ ದೃಷ್ಟಿ ತೆಗಿತಾರಲ್ಲ, ನಿಂಬೆಹಣ್ಣಿನ ದೃಷ್ಟಿ ತೆಗೆಸ್ಕೊಂಡು ಇನ್ನು ಕಾಯಿ ಕಟ್ಟೋಣ ಅಂತ ಹೇಳಿ. ಇನ್ನು ದೊಡ್ಡದು ಸ್ಟ್ಯಾಚು ಕಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಅದಿನ್ನೂ ರೆಡಿ ಆಗಿಲ್ಲ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಸಿಂಹದ ಕಾಲುಗಳಂತ ಮಾತ್ರ ನಾವು ಐಡೆಂಟಿಫೈ ಮಾಡ್ಬೋದು ಇಲ್ಲಿ. ಎಲ್ಲ ರೆಡಿ ಆದಮೇಲೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕಾಯಿ ಕಟ್ಟೋದಕ್ಕಂತೂ ಜಾಗನೇ ಇಲ್ಲ ಗಾಯ್ಸ್. ಎಷ್ಟು ಅಂದರೆ ಒಂದು ಕೊಂಬೆ ಹುಡುಕ್ತೀವಂದ್ರೂ ಸಿಗೋದಿಲ್ಲ, ಅಷ್ಟು ಫುಲ್ಲಾಗಿ ಹೋಗ್ಬಿಟ್ಟಿದೆ. ಇದೆಲ್ಲ ಕಟ್ ಮಾಡ್ತಾರೆ, ಬಟ್ ಅವರು ಇವತ್ತೆಲ್ಲ ಕಟ್ ಮಾಡೋಕ್ಕಾಗಲ್ಲ, ತುಂಬ ಜನ ಇರ್ತಾರೆ. ಫ್ರೀ ಟೈಮಲ್ಲಿ ಬಂದಾಗ ನಾವು ನೋಡಿದ್ದೀವಿ ತುಂಬ ಜನ ಇಲ್ಲಿ ಏಣಿ ಎಲ್ಲ ಹಾಕ್ಕೊಂಡು ಅದು ಕಟ್ ಮಾಡ್ತಾರೆ. ಅಷ್ಟು ಕಾಯಿ ಕಟ್ತಾರೆ ಇಲ್ಲಿ. ಅವರು ಎಷ್ಟು ಕಟ್ ಮಾಡಿದ್ರೂ ಒಂದು ಚೂರು ಜಾಗ ಇರೋದಿಲ್ಲ ಕಟ್ಟೋದಕ್ಕೆ. ಮೇಲೆಲ್ಲ ಹತ್ತೋಗಿ ಕಟ್ತಾರೆ ನೋಡಿ. ಅಲ್ಲಿಗೆಲ್ಲ ಯಾವ ಥರ ಹತ್ತಿದ್ರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಜನ ತುಂಬ ನಂಬ್ತಾರೆ ಅಮ್ಮನವ್ರನ್ನ. ಇನ್ನು ನಾವು ಎಲ್ಲ ಕಾಯಿ ಕಟ್ಟು ಎಲ್ಲೋ ಒಂದೊಂದು ಹುಡಿಕೊಂಡು ಈ ಕಡೆ ಜಾತ್ರೆ ನೋಡೋಣ ಅಂತ ಬಂದ್ವಿ. ಸಿ ಇಲ್ಲಿ ಅಷ್ಟೇ ರಶ್ಶು ಅಂದರೆ ರಶ್ಶು, ಎಲ್ಲೋದ್ರೂ ಜನ. ಇನ್ನು ಊಟದ ತಕ್ಕ ಫೈನಲಾಗಿ ಊಟದ ತಕ್ಕ ಹೋದರೂ ಜನ, ಆಮೇಲೆ ಕಾಯಿ ಕಟ್ಟೋದಕ್ಕೆ ಹೋದರೂ ಜನ, ಒಳಗಡೆ ದರ್ಶನಕ್ಕೆ ಹೋದರೂ ಜನ. ಫೈನಲಿ ಇದರಿಂದ ನನಗೇನು ಅರ್ಥ ಆಯಿತು ಅಂದರೆ ಫ್ರೀ ಟೈಮಲ್ಲಿ ಬರಬೇಕು, ಸ್ಯಾಟರ್ಡೇ ಸಂಡೇ ಮಾತ್ರ ಬರಬಾರ್ದು ಅಂತ ಅನಿಸ್ತು. ಫ್ರೀ ಟೈಮಲ್ಲಿ ಬಂದರೆ ಇಷ್ಟು ಜನ ಇರೋದೇ ಇಲ್ಲ ಗೈಸ್. ಆರಾಮಾಗಿ ಎಲ್ಲ ಕಡೆ ಓಡಾಡಿಕೊಂಡು ಕೂತ್ಕೊಂಡು ದರ್ಶನ ನೆಮ್ಮದಿಯಿಂದ ಮಾಡ್ಕೋಬೋದು. ಬಟ್ ಇವತ್ತು ಸ್ಪೆಷಲ್ ಪೂಜೆ ಇರುತ್ತೆ, ಹೋಮ ಇರುತ್ತೆ, ಅದೆಲ್ಲ ನೋಡಬೇಕಂದ್ರೆ ಬರಲೇಬೇಕು. ಅಮ್ಮನವರು ಅಂದರೆ ಮುಂದೆಗಡೆ ಒಂದು ದೇವರಿದೆ, ಅಲ್ಲಿಗೆ ಹೋಗಿ ಏಳ್ಕೆ ಆಗುತ್ತೆ. ಅದೆಲ್ಲ ನೋಡಬೇಕಂದ್ರೆ ಈ ಟೈಮಲ್ಲೇ ಬರಬೇಕು. ಅದೆಲ್ಲ ಏನಿಲ್ಲ, ದರ್ಶನ ಮಾಡಿಕೊಂಡು ಕಾಯಿ ಕಟ್ಟೋದು ಅಷ್ಟೇ. ಅಂದರೆ ಫ್ರೀ ಟೈಮಲ್ಲಿ ಬಂದರೆ ಆರಾಮಾಗಿ ಆಗೋಗುತ್ತೆ. ನಾವು ಇದು ಎರಡನೇ ಸಲ ಬಂದಿರೋದು, ಒಂದು ಪೊ ಅಂದರೆ ಇಲ್ಲಿ ಟೋಟಲಾಗಿ ಬಂದಿರೋದು ಆರನೇ ಸಲ. ಅಮಾವಾಸ್ಯೆಗೆ ಈ ಸಲ ಫಸ್ಟು ಒಂದು ಪೌರ್ಣಮಿಗೆ ಬಂದಿದ್ವಿ ಅಷ್ಟೇ. ಆವಾಗಷ್ಟೇ ಎರಡು ಸಲ, ಆರು ಸಲದಲ್ಲಿ ಎರಡೇ ದಿನ ರಶ್ ಇದ್ದಿದ್ದು, ಇನ್ನೆಲ್ಲ ಫ್ರೀ ಟೈಮಲ್ಲೇ ಬಂದೋಗಿದ್ದು ಆರಾಮಾಗಿ. ಇನ್ನು ಊಟಕ್ಕೆ ಬಂದರೂ ರಶ್ಶು ಗಾಯ್ಸ್, ಸಿಕ್ಕಾಪಟ್ಟೆ ರಶ್ಶು, ಬಿಡ್ತಾನೆ ಇಲ್ಲ, ಪ್ಲೇಟ್ ಸಮೇತ ಸಿಗ್ತಾಯಿಲ್ಲ ಅಷ್ಟು ರಶ್ಶು. ಫೈನಲಿ ಊಟ ಮಾಡಿಕೊಂಡು ಇನ್ನು ಅಮ್ಮನ ದರ್ಶನ ಮಾಡಿಕೊಂಡು ಊರ ಕಡೆ, ಅಂದರೆ ಊರ ಕಡೆ ಅಂದರೆ ಇನ್ನೊಂದು ಪ್ಲೇಸಿಗೆ ಹೋಗ್ತಾಯಿದ್ದೀವಿ. ಅಲ್ಲಿಗೆ ಹೊರಟ್ವಿ. Already four thirty five o'clock ಆಗಿದೆ. ಇವ್ರ ಮುಖಗಳು ನೋಡಬೇಕು ಯಾವ ರೇಂಜಿಗೆ ಆಗೋಗಿದ್ದಾವೆ ಅಂತ. ಈ ಕಡೆ ತಿರುಗ್ರು ಅಂದ್ರೂ ತಿರುಗ್ತಾ ಇಲ್ಲ, ಹಂಗೆ ಬಿಸಿಲಿಗೆ ಅಷ್ಟು ಸೆಕೆಗೆ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಇನ್ನು ಗಾಡೀಲಿ ನೀರಿದ್ವು ಅಂತ ಹೇಳಿ ಬಂದು ಗಾಡೀಲೇ ನೀರು ಕುಡ್ಕೊಂಡು ಹೊರಡ್ತಾಯಿದ್ದೀವಿ. ಓಕೆ ಗೈಸ್, ಈ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಪೋರ್ಟ್ ಮಾಡಿ. Keep watching, take care.